ಈಕೆಯ ಹೆಸರು ಕೀರ್ತಿ. ಈಗ ತಾನೇ ಮೂವತ್ನಾಲ್ಕು ವರ್ಷ. ಮದುವೆಯಾಗಿ ಒಂದು ಹೆಣ್ಣು ಮಗು ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈಕೆಯ ಗಂಡ ಮೃತಪಟ್ಟಿದ್ದಾನೆ. ಮಗಳನ್ನ ಸಾಕಲು ಖಾಸಗಿ ಕಂಪನಿಯೊಂದಕ್ಕೆ ಕೆಲಸಕ್ಕೆ ಹೋಗುತ್ತಿದ್ದಳು. ಅಲ್ಲಿ ಪರಿಚಯವಾದವನೇ CHIKKABALLAPUR ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಅಂಬಿಗಾನಹಳ್ಳಿ ನಿವಾಸಿ ಸುನೀಲ್. ಈಕೆಗೆ ರನ್ನ ಚಿನ್ನ ಅಂತೆಲ್ಲ ಪುಸಲಾಯಿಸಿ ರಿಜಿಸ್ಟರ್ ಮದುವೆ ಮಾಡಿ ಕೈ ಹಿಡಿದ ಪತ್ನಿ ಎಂಟು ತಿಂಗಳ ತುಂಬು ಗರ್ಭಿಣಿಯಾಗುತ್ತಿದ್ದಂತೆ ಈಕೆಗೆ ಕೈಕೊಟ್ಟು ಮತ್ತೊಬ್ಬಳನ್ನ ಮದುವೆ ಮಾಡಿಕೊಳ್ಳುವ ಮೂಲಕ ನಂಬಿದವಳಿಗೆ ಮೋಸ ಮಾಡಿದ್ದಾನೆ ಅನ್ನೋ ಆರೋಪ ಕೇಳಿಬಂದಿದೆ.
ಕೆಲ್ಸಕ್ಕೆ ಹೋಗ್ತಾಯಿದ್ರು ಇಬ್ಬರು ಒಂದೇ ಹತ್ರ. ಆವಾಗ ನಾನು ನೋಡ್ದೆ, ನೋಡಿ ಪರಿಚಯ ಮಾಡಿಕೊಂಡೆ, ಸ್ನೇಹ ಮುಖಾಂತರ ಬೆಳೀತು. ನಾನು ನನ್ನ ಪರಿಸ್ಥಿತಿ ಹೇಳ್ದೆ, ನಮ್ಮ ಮನೆಯವರಿಲ್ಲ, ನನಗೊಂದು ಹೆಣ್ಮಗು ಐತೆ ಅಂತ. ಅವ್ನು ಸರಿ ಆಯಿತು ಅಂತ ಅವನ್ನೆಲ್ಲ ಒಪ್ಕೊಂಡೆ. ನನ್ನ ಮದುವೆ ಆದ. ಮದುವೆ ಆಗ್ತೀನಿ, ಲೈಫ್ ಕೊಡ್ತೀನಿ ಅಂತ ಹೇಳಿ ನಂಬಿಸಿ ಲಿವಿಂಗ್ ರಿಲೇಷನ್ಶಿಪ್ ಟೂ ಇಯರ್ಸ್ ಇದ್ದರೆ, ಅದಕ್ಕೆ ಮುಂಚೆ ಒಂದು ಸತಿ ಪ್ರೆಗ್ನೆಂಟ್ ಆಗಿದ್ದೆ. ಆದರೂ ಅವನು ಅಬಾರ್ಷನ್ ಮಾಡಿಸಿದ್ದ. ಮತ್ತೆ ಇನ್ನೊಂದು ಸತಿ ಅದೇ ಸರ್, ಆಗ ಅಬಾರ್ಷನ್ ಮಾಡಿಸ್ಕೊಂಡು, ಇಲ್ಲ ನಾನು ಮಾಡಿಸ್ಕೊಳಲ್ಲ, ನಾನು ಲೈಫ್ ಕೊಡ್ತೀನಿ ಅಂದೆಲ್ಲ, ಇರಲಿ ಬಿಡು ಅಂತ ಹೇಳ್ದೆ. ಇವಾಗ ನೋಡಿದ್ರೆ ಮದುವೆ ಆದ ಸರ್, ರಿಜಿಸ್ಟ್ರ್ ಮ್ಯಾರೇಜ್ ಸಹ ಆಗಿದ್ದೀವಿ. ಒಂದು ಒಪ್ಕೊಂಡು ನಾನು ಮದುವೆ ಎಲ್ಲ ಆಗಿ ಇನ್ನೊಂದು ಹತ್ತು ದಿನಕ್ಕೆ ಫ್ಯಾಮ್ಲಿಯಲ್ಲಿ ಮದುವೆ ಬೇರೆ ಹುಡ್ಗಿನ ನೋಡಿದ್ದಾರೆ. ಅಮ್ಮಗೋಸ್ಕರ ಆಗ್ತಾಯಿದ್ದೀನಿ, ನಮ್ಮಮ್ಮಗೆ ಹುಷಾರಿಲ್ಲ, ಮೂರು ತಿಂಗಳಲ್ಲಿ ಅಮ್ಮ ತೀರೋಗ್ತಾಳೆ ಅಂಥೇಳಿ ಮದುವೆ ಆದ. ನಾನು ಆದರೂ ಅಂದೆ ಮದುವೆ ನಿಲ್ಸೋಕೆ ನಾನು ತುಂಬ ಪ್ರಯತ್ನ ಪಟ್ಟೆ. ಅವ್ರ ಮಾವ ಮಂಜುನಾಥ್ ಅವ್ರಿಗೆ ಫೋನ್ ಮಾಡಿದೆ, ಹೇಳ್ದೆ ಈ ಥರ ಆಲ್ರೆಡಿ ಅವ್ನಿಗೆ ಮದುವೆ ಆಗೈತೆ, ಪ್ರೆಗ್ನೆಂಟ್ ಹುಡ್ಗಿ ಅಂತ. ಆದರೂ ಅವ್ರು ಕೇರ್ಲೆಸ್ ಮಾಡಿದ್ರು ಸರ್. ಅವ್ರ ಊರು ಅವ್ರ ಮನೆ ಅಡ್ರೆಸ್ ನಂಗೆ ಗೊತ್ತಿಲ್ಲ. ಆ ಟೈಮಲ್ಲಿ ನಿಲ್ಸೋಣ ಅಂತ ತುಂಬ ಪ್ರಯತ್ನ ಪಟ್ಟೆ. ಅವ್ನ ಮದುವೆನ ನಿಲ್ಸಿದ್ರೆ ನಾನು ಸತ್ತೋಗ್ತೀನಿ, ನಿನ್ನೂ ಸಾಯ್ಸಕ್ಕೆ, ನಿನ್ನ ಮಗಳನ್ನೂ ಸಾಯ್ಸಾಕ್ತೀನಿ ಅಂತ ಬೆದರಿಕೆ ಹಾಕಿದೆ ಸರ್. ಇಷ್ಟೆಲ್ಲ ಆದರೂ ನಾನು ತುಂಬ ನಾನೇ ಅವ್ನು ನಿಲ್ಲಿಸಲ್ಲ ಅಂತ ನಾನೇ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟೆ ಎರಡು ಮೂರು ಬಾರಿ. ಆದರೂ ಅವನಿಗೆ ಒಂದು ಚೂರು ಸಹ ಕರುಣೆ ಬರಿಲ್ಲ. ಈ ಥರ ಎಲ್ಲ ಆಯಿತು. ಆಮೇಲೆ ಇಲ್ಲ ನನಗೆ ಮೋಸ ಮಾಡಲ್ಲ, ಆ ಹುಡ್ಗಿನ ಫ್ಯಾಮ್ಲಿಗೋಸ್ಕರ ಹಾಕ್ತೀನಿ, ಆ ಹುಡ್ಗಿ ಅಂದರೆ ನನಗಿಷ್ಟ ಇಲ್ಲ, ಆ ಹುಡ್ಗಿ ಜೊತೆ ಯಾವುದೇ ಸಂಬಂಧ ಇಟ್ಕೊಳಲ್ಲ, ಹಂಗೆ ಹಿಂಗೆ ಅಂತೇಳಿ ಇವಾಗ ಆ ಹುಡ್ಗಿನೂ ಪ್ರೆಗ್ನೆಂಟ್ ಮಾಡಿದ್ದಾನೆ ಸರ್. ನನಗೂ ಅದು ರೀಸೆಂಟಾಗಿ ಗೊತ್ತಾಯಿತು ಮೊನ್ನೆ ಅವ್ರ ಮನೆಗೆ ಹೋಗುವಾಗ, ಅಷ್ಟು ತನಕ ನಂಗೆ ಗೊತ್ತಿಲ್ಲ.
ಈ ಥರ ಎಲ್ಲ ಹೇಳ್ದ. ಇವಾಗ ನೋಡಿದ್ರೆ ಮನೆಗೆ ತಿಳಿಸು ಅಂದರೆ ತಿಳಿಸಲ್ಲ ಅಂದ. ನಾನು ಮನೆ ಹತ್ರ ಹೋಗಿ ಜಗಳ ಮಾಡಿದ್ದಕ್ಕೆ ಮೊನ್ನೆ ಅವರಪ್ಪ ನನ್ನ ಆಚೆ ತಳ್ದ. ನೈಟ್ ಹತ್ತು ಗಂಟೆ ಆಗೈತೆ ಸರ್, ಅಷ್ಟೊತ್ತಿನಲ್ಲಿ ಆಚೆ ಮನೆಯಿಂದ ಊರಿಂದ ಆಚೆ ತಳ್ಳಿದ್ರು. ಸರಿ ಅಂತ ಆಗಲೂ ಬಂದು ಟೇಷನಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟೆ ಸರ್. ಸಖಿ ಒನ್ ಸ್ಟಾಪು, ಮಹಿಳಾ ಸಮಾಜ, ಪೊಲೀಸ್ ಇಲಾಖೆಯಲ್ಲಿ ಅವರು ಅವ್ರನ್ನೆಲ್ಲ ಕರೆಸಿ ಮಾತಾಡ್ರು. ಆ ಊರ ಮೆಂಬರು ಅವರಪ್ಪ ನಾರಾಯಣ ಸ್ವಾಮಿ ಬಂದು ಬರವಣಿಗೆ ಮುಖಾಂತರ ಬರ್ಕೊಟ್ರು, ನೋಡ್ಕೊತೀವಿ, ಏನು ತೊಂದರೆ ಇಲ್ಲ, ಈ ಹುಡುಗಿಗೆ ಹೆರಿಗೆದು ಪ್ರತಿಯೊಂದು ನಾವೇ ನೋಡ್ಕೊತೀವಿ ಅಂತೆಲ್ಲ ಒಪ್ಕೊಂಡು ಹೋದರು. ಆದರೂ ಅವನು ಅಷ್ಟೇ ಆದ್ರೂ ಬರಿಲ್ಲ, ನಾನು ನೋಡ್ತಿಲ್ಲ ಸರ್, ಹೊಟ್ಟೆ ನೋವು ಅಂತ ನಂಗೆ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಫೋನ್ ಮಾಡು ಒನ್ not ಏಯ್ಟ್ಗೆ ಅಂತಾನೆ, ಅಷ್ಟೇ ಬಿಟ್ಟು ಬಂದು ನೋಡ್ತಿಲ್ಲ. ನಂಗೆ ಕಷ್ಟಕ್ಕೆ ಯಾವುದಕ್ಕೂ ಆಗ್ತಿಲ್ಲ ಸರ್. ಇವಾಗ
ವಿಧವೆ ಕೀರ್ತಿಯನ್ನು ದೇವಸ್ಥಾನದಲ್ಲಿ ಮದುವೆಯಾಗಿದ್ದ ಸುನಿಲ್ ನಂತರ ಚಿಕ್ಕಬಳ್ಳಾಪುರದ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಮದುವೆ ನೋಂದಣಿ ಮಾಡಿಸಿದ್ದಾನೆ. ಇದಕ್ಕೆ ತಮ್ಮ ಮನೆಯಲ್ಲಿ ವಿರೋಧ ಇದೆ ಎನ್ನುವ ನೆಪ ಹೊಡ್ಡಿ ಮತ್ತೆ ಬೇರೆ ಯುವತಿಯನ್ನ ಮದುವೆ ಮಾಡಿಕೊಂಡಿದ್ದಾನೆ. ಇದರಿಂದ ಕೆರಳಿದ ಕೀರ್ತಿ ನ್ಯಾಯ ಕೇಳಲು ಗಂಡ ಸುನಿಲ್ ಅಂಬಿಗಾನಹಳ್ಳಿ ಮನೆಯ ಬಳಿ ಇಂದು ಹೋಗಿದ್ದಾಳೆ. ಇದರಿಂದ ಕುಪಿತರಾದ ಸುನಿಲ್ ತಂದೆ ತಾಯಿ ಸಂಬಂಧಿಗಳು ಗರ್ಭಿಣಿಯ ಮೇಲೆ ಹಲ್ಲೆ ಮಾಡಿದ ಆರೋಪ ಕೇಳಿ ಬಂದಿದೆ. ತಕ್ಷಣ ಒಂದು ಒಂದು ಎರಡು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಗರ್ಭಿಣಿಯನ್ನು ರಕ್ಷಿಸಿ ಚಿಕ್ಕಬಳ್ಳಾಪುರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಇವಾಗ ನನಗೆ ಎಂಟು ತಿಂಗಳು ಸರ್. ನನಗೆ ಇವತ್ತು ಮಾರ್ನಿಂಗ್ ಅವ್ರ ಮನೆ ಹತ್ರಕ್ಕೆ ಹೋಗಿದ್ದೆ. ಅವರಮ್ಮ ತುಂಬ ಕೆಟ್ಟ ಕೆಟ್ಟ ಮಾತಿಂದ ಮಾತಾಡಿದ್ರು, ನನ್ನ ತಳ್ಳಿದ್ರು. ಗೇಟಿಗೆ ನಾನು ಹೊಟ್ಟೆ ತೆಗೆದು ತುಂಬ ಹೊಟ್ಟೆ ಎಲ್ಲ ನೋವ್ತಿದೆ, ನಂಗೆ ಇರೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ನಾನು ಇದ್ದೀನಿ ಇವಾಗ. ನನಗೆ ಯಾರೂ ಸಹಾಯ ಇಲ್ಲ, ನಂಗೆ ನ್ಯಾಯ ಬೇಕು ಸರ್. ಇವಾಗ ಇಷ್ಟೆಲ್ಲ ನಂಬಿಸಿ ಮೋಸ ಮಾಡಿ
ಈಗ ಕೇಳಿದ್ರೆ ಏನು ಹೇಳ್ತಾರೆ?
ಇವಾಗ ಮಗು ನಮ್ದಲ್ಲ ಅಂತಾರೆ ಸರ್ ಅವರು, ಯಾರ್ದು ಅಂತಿದ್ದಾರೆ. ನಾನು ಡಿ ಎನ್ ಎಗೆ ಸಹ ನಾನು ರೆಡಿ ಆಗಿದ್ದೀನಿ ಇವಾಗ, ಟೆಸ್ಟ್ ಮಾಡಿಸೋದಕ್ಕೆ ಸಹ. ಅವನ ಈ ಥರ ಎಲ್ಲ ಅವರಮ್ಮ ಅವರಪ್ಪ ಎಲ್ಲ ಬೇರೆಯವ್ರದ್ದು ಮಗು ನಮ್ದಲ್ಲ, ಈ ಥರ ಏನೇನೋ ಮಾತಾಡ್ತಿದ್ದಾರೆ ತುಂಬ ಕೆಟ್ಟ ಕೆಟ್ಟ ಶಬ್ದಗಳಿಂದ. ಅವರಮ್ಮ ನನ್ನ ಪ್ರಾಣ ಬೆದರಿಕೆ ಹಾಕ್ತಿದ್ದಾರೆ ಸರ್.
ಏನು ಹೆಸರು ಅವ್ರದ್ದು?
ಚೌಡಮ್ಮ ಅಂತ,
ಅಲ್ಲ, ನಿಮ್ಮ ನಿಮ್ಮ ಗಂಡ ಹೆಸರು?
ಅವನ ಹೆಸರು ಸುನೀಲ್ ಅಂತ.
ಮದುವೆ ಆಗಿದೆ ನಿಮಗೆ ಅವ್ರ ಜೊತೆ?
ಆಗೈತೆ ಸರ್. ನನ್ನ ಜೊತೆ ಮದುವೆಯಾಗಿ ರಿಜಿಸ್ಟರ್ ಎಲ್ಲ ಆಗಿ ಮತ್ತೆ ಅವ್ನು ಬೇರೆ ಮದುವೆ ಆಗಿದ್ದಾನೆ ಸರ್. ಇಷ್ಟೆಲ್ಲ ಆಗಿದ್ದಾನೆ. ಅವರಮ್ಮ ಅವರಪ್ಪ ನನ್ನ ಸಾಯಿಸ್ತಾರಂದೆ, ಆ ಮದುವೆ ಆಗಿರೋ ಹುಡುಗಿನೂ ಹಂಗೆ ಅಂತಿದ್ದಾಳೆ, ನನ್ನ ಸಾಯಿಸ್ತಾರಂದೆ, ಮಣ್ಣು ಮಾಡ್ತಾರಂದೆ, ನನ್ನ ಮಗಳಿಗೆ ಯಾರೂ ದಿಕ್ಕಿಲ್ಲ. ಇವಾಗ ನನ್ನ ಪರಿಸ್ಥಿತಿ ತುಂಬ ಕೆಟ್ಟೋಗಿದೆ ಸರ್.
ಮಗಳ ಜೊತೆ ನೆಮ್ಮದಿಯಾಗಿದ್ದ ವಿಧವೆಯ ಬಾಳಲ್ಲಿ ಸುನಿಲ್ ಎನ್ನುವ ಯುವಕ ಚೆಲ್ಲಾಟವಾಡಿದ್ದು ನೊಂದ ಗರ್ಭಿಣಿ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. Towdanahalli Ramesh, C T V news, Chikka.